ಬಸವಣ್ಣ ಒಂದು ಕಡೆ ಹೇಳ್ತಾನೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರದಿಂದ ಮಾಡಿದ ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರುಗಳು ದೇವರಲ್ಲ, ಸೇತು ಬಂದ ರಾಮೇಶ್ವರ ಗೋಕರ್ಣ ಕೇದಾರ ಮುಂತಾದ ಪುಣ್ಯಕ್ಷೇತ್ರಗಳಿರ್ತಕ್ಕಂಥ ದೇವರುಗಳು ದೇವರಲ್ಲ. ತನ್ನ ತಾನರಿತು ತಾನಾರೆಂದು ತಿಳಿದೊಡೆ ತಾನೇ ದೇವನೋಡ ಪ್ರಮಾಣ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಸಿದ್ಧಾರೂಢರ ಚರಿತ್ರೆಯನ್ನ ಪರಂಪೂಜರು ಇಲ್ಲಿವರೆಗೆ ತಮಗೆಲ್ಲ ಉಣಬಡಿಸ್ಯಾರ. ಈ ಜಗತ್ತಿನೊಳಗೆ ಆಗಿ ಹೋಗಿರ್ತಕ್ಕಂಥ ಮಹಾತ್ಮರು ಭಕ್ತಿಗೆ ಬಹಳ ಮಹತ್ವವನ್ನು ಕೊಟ್ಟಿರ್ತಕ್ಕಂಥದ್ದು. ನಾಮಸ್ಮರಣ ಕರಾವೇ ಜಳತಿಲ ಪಾಪೆ ಜನ್ಮಾಂತರಿಚೆ ಅಂತ ಹೇಳ್ತಾರೆ. ಮರಾಠಿ ಒಳಗೊಂದು ಶಬ್ದ ಬರ್ತದ, ಚಾಲ್ತಾ ಬೋಲ್ತಾ ದಂಧಾ ಕರಿತಾ ಕಾತಾ ಜೀವಿತ ಸುಖಿ ಹೋತ ನಾನಾ ಉಪಭೋಗ ಭೋಗಿತ ನಾಮ ಹೆಸರು ನಹಿ ಅಂತ ಹೇಳ್ತಾರೆ. ಬಹಳ ಸರಳವಾಗಿರ್ತಕ್ಕಂಥದ್ದು. ಕುಂತಾಗ ನಿಂತಾಗ ನಡೆಯುವಾಗ ಕೆಲಸ ಮಾಡುವಾಗ ತಾಯಂದ್ರ ಅಡಿಗೆ ಮಾಡುವಾಗ ರೈತರ ಹೊಲದಾಗ ಕೆಲಸ ಮಾಡುವಾಗ ಓಂ ನಮಃ ಶಿವಾಯ ಅನ್ರಿ, ವಿಠಲ ಅನ್ರಿ, ಬಸವ ಅನ್ರಿ, ಶಿವಯೋಗಿ ಅನ್ರಿ, ಸಿದ್ಧಾರೂಢ ಅನ್ರಿ, ಯಾರ ಹೆಸರಿನಿಂದ ಕರೆದ್ರು ಸಹಿತ ಭಗವಂತಗೆ ಹೋಗಿ ಮುಟ್ಟುತ್ತದ ಅಂತ ಹೇಳ್ತಾರ. ಮತ್ತ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಏನು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಅದ ಅಂತಂದ್ರ, ಹುಬ್ಬಳ್ಳಿ ಸಿದ್ಧಾರೂಢರು ಹುಬ್ಬಳ್ಳಿಗೆ ಬರೋಕ್ಕಿಂತ ಮುಂಚಿತವಾಗಿ ಕಾಶಿಯೊಳಗಿರ್ತಾರ. ನಾಲ್ಕಾರು ದಿನದಿಂದ ಉಪವಾಸ ಇರ್ತಾರ. ಗಂಗಾ ನದಿ ತಟಾಕ ಮಣಿಕರ್ಣಿಕಾ ಘಾಟ್ ಅಂತ ಹೇಳಿ ಅಲ್ಲಿ ಯಾರೋ ಒಂದಿಷ್ಟು ಪುರೋಹಿತರು ಊಟದ ವ್ಯವಸ್ಥೆಯನ್ನು ಮಾಡಿಸಿರ್ತಾರ. ಸಿದ್ಧಾರೂಢಪ್ಪ ಅವರಲ್ಲಿ ಹೋಗಿ ನಿಲ್ತಾರ. ನನಗೂ ಒಂದಿಷ್ಟು ಪ್ರಸಾದ ಕೊಡ್ರಿ ಅಂತಂದಾಗ ಒಬ್ಬ ಪುರೋಹಿತ ಅಹಂಕಾರದಿಂದ ಬರ್ತಾನ, ಬಂದು ಹೇಳ್ತಾನ, ಏನೋ ಶೂದ್ರ ನೀನು ಊಟಕ್ಕೆ ಬಂದಿ ಏನ, ಅಲ್ಲೇ ಕಟ್ಟಿ ಕೆಳಗ ಕುಂಡ್ರು ಅಂತಂದ. ಅವಾಗ ಸಿದ್ಧಾರೂಢರು ತಟ್ಟಿ ತಗೊಂಡು ಕಟ್ಟಿ ಕೆಳಗ್ ಕುಂತ ಉದ್ಗಾರ ತೆಗಿತಾರ. ಯಪ್ಪ ಕಟ್ಟಿ ಮ್ಯಾಕ್ ಕುಂತವೇನು ಬೇರೆ ಕಡೆ ತುತ್ತು ಹಾಕುದಲ್ಲ, ಕಟ್ಟಿ ಕೆಳಗ್ ಕುಂತವೇನು ಬೇರೆ ಕಡೆ ತುತ್ತು ಹಾಕುದಿಲ್ಲ, ಮ್ಯಾಕ್ ಕುಂತವ ಕೆಳಗ್ ಕುಂತವ ಇಬ್ರು ಬಾಯಾಗ ಹಾಕ್ಬೇಕಲ್ಲ ಏನಪ್ಪ ತುತ್ತು ಅಂತಂದ್ರು. ಅಷ್ಟಂದ ಸಿದ್ಧಾರೂಢರು ಪ್ರಸಾದ ಮಾಡಿ ಎದ್ದು ಹೋಗ್ತಿರ್ತಾರ. ಅವ ಪುರೋಹಿತ ಅಹಂಕಾರದಿಂದ ಬರ್ತಾನ, ಬಂದ್ ಹೇಳ್ತಾನ, ಏನು ಶೂದ್ರ ಊಟ ಮಾಡಿ ಹಂಗ ಹೊಂಟಿ ಏನ, ಎಲಿಯನ್ ನಿಮ್ಮಪ್ಪ ಬಂದ್ ತೆಗಿತಾನ ಅಂತಂದವ. ಅವಾಗ ಸಿದ್ಧಾರೂಢಪ್ಪ ಅವ್ರಂತಾರ, ಯಪ್ಪ ಎಲಿ ನೀನ ತೆಗಿ ಅಂದ್ರ ತೆಗಿತಾ ಇದ್ದೆ, ಯಾವಾಗ ನಿಮ್ಮಪ್ಪ ಬಂದ್ ಎಲಿ ತೆಗಿತಾನಂತ ಶಬ್ದ ಬಳಕೆ ಮಾಡಿಯಲ್ಲ. ಯಾವನ ನಾಮಸ್ಮರಣೆಯನ್ನ ನಮ್ಮಪ್ಪಂದು ಅಂತ ನಾ ಮಾಡ್ತೀನೋ ಅವ ನಿಜವಾಗ್ಲೂ ನಮ್ಮಪ್ಪ ಇದ್ರೆ ಬಂದ್ ಎಲಿ ತೆಗಿತಾನ, ಇಲ್ಲಾಂದ್ರೆ ನಿಮ್ಮ ಅಪ್ಪಗೂ ತೆಗಿಯಂಗಿಲ್ಲ ಅಂತ ಹೇಳಿದ್ರು. ಅಷ್ಟೊಂದು ಸಿದ್ಧಾರೂಢರು ಅಲ್ಲೇ ತಟ್ಟಿ ಬಿಟ್ಟು ಗಂಗಾ ನದಿ ಕಡೆ ಹೋಗಿ ಮಾಯ ಆಗ್ತಾರ. ಒಂದ್ ಐದು ನಿಮಿಷದ ತರವಾಯಿ ಒಬ್ಬ ಮುಪ್ಪಾವಸ್ಥೆ ಮುದುಕ ಬರ್ತಾನಲ್ಲಿ. ಇಲ್ಲಿ ನನ್ನ ಮಗ ಊಟ ಮಾಡಿ ಎಲಿ ಬಿಟ್ಟು ಹೋಗ್ಯಾನ್ರಿ, ಎಲಿ ಎಲ್ಲಿ ಅದ ಅಂತ ಕೇಳಿದಾಗ ಮಗ ಊಟ ಮಾಡಿ ಹೋಗ್ತಾನ, ಅಪ್ಪ ಎಲಿ ತೆಗಿಯಾಕ ಬಂದ ಏನ ಅಲ್ಲಿ ಅದ ತಗೋ ತೆಗಿ ಅಂತಂದವ.
ಬಂದಿರ್ತಕ್ಕಂತ ಮುಪ್ಪವಸ್ಥೆ ಮುದುಕ ಎಲಿ ತೆಗಿಲಿಲ್ಲ. ಸಿದ್ದಾರೂಢಪ್ಪ ಅವ್ರು ಊಟ ಮಾಡಿರ್ತಕ್ಕಂತ ಅನ್ನದಗಳು ಏನು ತಟ್ಟೆ ಸುತ್ತಲೂ ಬಿದ್ದಿತ್ತಲ್ಲ, ಒಂದೊಂದು ಅನ್ನದಗಳನ್ನ ತೆಗೆದು ಬಾಯೊಳಗೆ ಇಟ್ಕೊಳ್ಳಿಕ್ಕತ್ತ. ಅವಾಗ ಪುರೋಹಿತ ಅಂತನ, ಬೇಕಂದ್ರೆ ಇನ್ನೊಂದ್ ತಟ್ಟಿ ಒಳಗ ಊಟ ಅನ್ನ ಹಾಕೊಂಡು ಊಟ ಮಾಡು, ಯಾಕ ನೆಲದ ಮ್ಯಾಗ ಬಿದ್ದಿರ್ತಕ್ಕಂತ ಅನ್ನದಗಳು ತಿಂತೀಯೋ ಅಂತಂದಾಗ ಆ ಮುಪ್ಪಾವಸ್ಥೆ ಮುದುಕ ಹೇಳ್ತಾನ, ಒಬ್ಬ ಸತ್ಯ ಸಾಧು ಬ್ರಹ್ಮಜ್ಞಾನಿ ನಿತ್ಯ ಮುಕ್ತ ಜಗದ್ಗುರು ಸಿದ್ಧಾರೂಢರು ಮಾಡಿರ್ತಕ್ಕಂತ ಊಟದ ಅನ್ನದಗಳು ಏನೈತಲ್ಲ, ಇದು ಕೈಲಾಸದೊಳಗೂ ಸಿಗುದಲ್ಲ, ನಿನ್ನಂತ ಅರ್ಧ ಜ್ಞಾನಿಗೆ ಇದೇನು ಅರ್ಥ ಆಗ್ತದೋ ಅಂತಂದ್ರು. ಅಷ್ಟಂದು ಎದ್ದು ಹೋಗೋದ್ರೊಳಗ್ ಹೊರನಾಡು ಅನ್ನಪೂರ್ಣ ದೇವಿಯ ದೇವಸ್ಥಾನ ಒಂದು ಇರ್ತದ. ಅಲ್ಲಿಂದ ಒಬ್ಬ ಹೆಣ್ಮಗಳು ಗರ್ಭಗುಡಿಯಿಂದ ಪಿತಾಂಬರ ಉಟ್ಟುಕೊಂಡು ತಾಮ್ರದ ತಂಬಿಗೆ ಒಳಗೆ ನೀರು ತಗೊಂಡು ಬರ್ತಾಳ. ಮುಪ್ಪಾವಸ್ಥೆ ಮುದುಕನ ಕೈ ತೊಳಸ್ತಾಳ. ಇಬ್ರು ಕೂಡ ಸಂಭಾಷಣೆ ಮಾಡೋದಿಲ್ಲ, ಮಾತನಾಡೋದಿಲ್ಲ. ಗರ್ಭಗುಡಿ ಒಳಗೆ ಹೋಗಿ ಹೆಣ್ಮಗಳ ಮಾಯ ಆಗ್ತಾಳ, ಗಂಗಾ ನದಿ ಕಡೆ ಹೋಗಿ ಮುಪ್ಪಾವಸ್ಥೆ ಮುದುಕ ಮಾಯ ಆಗ್ತಾಳ. ಯಾರಿಗೂ ಅರ್ಥ ಆಗೋದಿಲ್ಲ. ಐದಾರು ದಿನದ ತರುವಾಯಿ ಇಂಥ ಮಹಾತ್ಮರ ಹತ್ರ ಹೋಗಿ ಕೇಳ್ತಾರ, ಮೊದಲು ಬಂದು ಊಟ ಮಾಡಿದವ್ರು ಯಾರು, ಎಲಿ ತೆಗೆದವ್ರು ಯಾರು, ಆ ಮುಪ್ಪಾವಸ್ಥೆ ಮುದುಕನ ಕೈ ತೊಳಿಸಿದವ್ರು ಯಾರು ಅಂತ ಕೇಳಿದ್ರೆ ಅವಾಗ ಹೇಳ್ತಾರ, ಮೊದಲು ಬಂದು ಊಟ ಮಾಡಿದವ್ರೆ ಜಗದ್ಗುರು ಹುಬ್ಬಳ್ಳಿ ಸಿದ್ದಾರೂಢರು. ಹಂಗಂದ್ರೆ ಎಲಿ ತೆಗೆದವ್ರು ಯಾರು ಹೇಳಿದ್ರಲ್ಲ ಸಿದ್ದಾರೂಢಪ್ಪವ್ರು, ಯಾವನ ನಾಮಸ್ಮರಣೆಯನ್ನ ನಮ್ಮ ಅಪ್ಪಂದು ಅಂತ ನಾ ಮಾಡ್ತೀನೋ ಅವ ನಿಜವಾಗ್ಲೂ ನಮ್ಮಪ್ಪ ಇದ್ರೆ ಬಂದ್ ಎಲಿ ತೆಗಿತಾನ, ಇಲ್ಲಂದ್ರೆ ನಿಮ್ಮ ಅಪ್ಪಗೂ ತೆಗೆದಲ್ಲ ಅಂತ ಹೇಳಿದ್ರು. ಹಂಗಂದ್ರೆ ಹುಬ್ಬಳ್ಳಿ ಸಿದ್ದಾರೂಢರು ಯಾರು ನಾಮಸ್ಮರಣೆ ಮಾಡ್ತಾ ಇದ್ರು? ಕಾಶಿ ವಿಶ್ವನಾಥನ ನಾಮಸ್ಮರಣೆಯನ್ನ ಸಿದ್ದಾರೂಢಪ್ಪ ಅವ್ರು ಮಾಡ್ತಾ ಇದ್ರು. ಒಬ್ಬ ಸತ್ಯ ಸಾಧು ಜಗದ್ಗುರು ಸಿದ್ದಾರೂಢರ ಹಠ ಹಿಡಿದ್ರಂತ ಹೇಳಿ ಕಾಶಿ ವಿಶ್ವನಾಥ ಜೀವಂತಾಗಿ ಬಂದು ಸಿದ್ದಾರೂಢರು ಎಲಿ ತೆಗಿತಾನಂದ್ರ ನಾಮಸ್ಮರಣೆಗೆ ಎಷ್ಟು ತಾಕತ್ತದ ಭೂಮಿ ತಲೆ. ಅಥಣಿ ಶಿವಗಳು ಬಹಳ ಸರಳವಾಗಿ ಹೇಳ್ಯಾರ. ಈ ಮೂಗಿನಿಂದ ಇಪ್ಪತ್ತೊಂದು ಸಾವಿರದ ಆರ್ನೂರು ಪ್ರತಿ ಶ್ವಾಸ ದಿನಕ್ಕೆ ವ್ಯರ್ಥ ಆಗಿ ಹೋಗ್ತದ. ಇಪ್ಪತ್ತೊಂದು ಸಾವಿರದ ಆರ್ನೂರು ಪ್ರತಿ ಶ್ವಾಸ ಬಿಡದಂಗ ಓಂ ನಮಃ ಶಿವಾಯ ಅಂತ ಮಾಡಿದ್ರ ಈ ಶರೀರವನ್ನ ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಮಾಡ್ಕೋಬಹುದು ಅಂತೇಳಿ ಸಾಧಿಸಿ ತೋರಿಸಿ ಹೋಗ್ಯಾರ ಅಥಣಿ ಶಿವಗಳು. ಬಹಳ ಸರಳ, ಬಹಳ ದೊಡ್ಡ ಜ್ಞಾನಿಗಳು. ಯಾರೋ ಅಥಣಿ ಶಿವಗಳಿಗೆ ಯಪ್ಪ ನೀವು ಚಾಪಿ ಮ್ಯಾಗ ಮನ್ಕೊಂತೀರಿ, ನೆಲದ ಮ್ಯಾಗ ಮನ್ಕೊಂತೀರಿ ಅಂತೇಳಿ ಒಂದು ಕಬ್ಬಿಣದ ಕಾಟ ತಂದು ಕೊಟ್ರು. ಕಾಟದ ಮ್ಯಾಗ ಮನ್ಕೊಳ್ರಿ ಅಂತೇಳಿ ಶಿವಗಳು ಮನ್ಕೊಳ್ಳಿಲ್ಲ. ಏನ್ ಮಾಡಿದ್ರು ಅಂತಂದ್ರ ಬಸವಾದಿ ಪ್ರಮಥರು ಬರೆದಿರ್ತಕ್ಕಂತ ವಚನ ಗ್ರಂಥಗಳನ್ನ ಅದರ ಮ್ಯಾಗ ಇಟ್ಟು ತೆಳಗ್ ಮಾಡ್ಕೊಂಡ್ರು. ನಮಸ್ಕಾರ ಮಾಡಿಸಿ.
ಎಷ್ಟು ವೈರಾಗ್ಯ ಮೂರ್ತಿ ಅಥಣಿ ಶಿವಗಳಾಗಿದ್ರು. ಒಂದು ಸಂದರ್ಭದೊಳಗೆ ಯಾರಿಗೋ ಒಂದಿಷ್ಟು ಚಲೋ ಆಗಿತ್ತು. ಎಂಟತ್ತು ಬೆಳ್ಳಿ ನಾಣ್ಯಗಳನ್ನ ತಂದು ಅಥಣಿ ಶಿವಗಳ ಕೈಯಾಗ ಕೊಡ್ಲಿಕ್ಕೆ ಬಂದಾಗ ಶೇಳದಪ್ಪ ಅದನ್ನ ಮುಟ್ಟಂಗಿಲ್ಲ ಅಂತಿದ್ರು ಅವ್ರು. ಅವಾಗ ಅಲ್ಲೇ ಇರ್ತಕ್ಕಂತ ಭಕ್ತನ ಕೈಯಾಗ ಕೊಟ್ಟಾಗ ಅಥಣಿ ಶಿವಗಳಂತಾರ, ಅಲ್ಲೇನು ಹೊರಗ ಬಾಗಲು ಹೊರಸಲೈತಲ್ಲ ಅದಕ್ಕೆ ಬಡದ್ ಬಿಡ ಅಂತಂದ್ರು. ಎಂಟತ್ತು ಬೆಳ್ಳಿ ನಾಣ್ಯಗಳನ್ನ ಭಕ್ತ ಹೊರಸಲಿಗೆ ಬಡದ. ಬೆಳಗಿನ ಜಾವ ಆಗೋದ್ರೊಳಗೆ ಎಲ್ಲಾ ಬೆಳ್ಳಿ ನಾಣ್ಯಗಳನ್ನ ಯಾರೋ ತಗೊಂಡು ಹೋಗಿದ್ರು, ಕಳ್ತನ ಮಾಡಿದ್ರು. ಅವಾಗ ಭಕ್ತ ಓಡಿ ಬರ್ತಾನ ಶಿವಗಳ ಹತ್ರ, ಯಪ್ಪ ಬೆಳ್ಳಿ ನಾಣ್ಯ ಎಲ್ಲ ಕಳ್ತನ ಮಾಡ್ಕೊಂಡು ಹೋಗ್ಯಾರಿ ಅಂತಂದಾಗ ಅಥಣಿ ಶಿವಗಳಂತಾರ, ನೀ ಯಾಕೆ ಚಿಂತೆ ಮಾಡ್ತಿ ಅಂದ್ರು. ಒಬ್ಬ ಹೆಚ್ಚಾಗಿದ್ದು ಅವ ತಂದು ಬಡದ, ಯಾವ ಅವಶ್ಯಕತೆ ಇತ್ತು ಅವ ತಗೊಂಡೋಗ್ಯಾನ, ನೀ ಯಾಕೆ ಚಿಂತೆ ಮಾಡ್ತೀವೋ ಅಂತ ಹೇಳಿದ್ರು. ಎಂತ ವೈರಾಗ್ಯದ ಮಾತಿರಬೇಕು. ಬಾಲಗಂಗಾಧರ ತಿಲಕರಂತೇಳಿ ಅತನಿಗೆ ಬರ್ತಾರ. ಇಡೀ ದೇಶ ಎಲ್ಲ ಸುತ್ತ ಹಾಕಿದ್ರು. ಅಥಣಿ ಶಿವಗಳ ಹತ್ರ ಹೋದ್ರೆ ಏನಾದ್ರೂ ಒಂದು ಸಿಗ್ತದಂತ ಬಂದಿದ್ರು. ಇನ್ನೂ ಸ್ವತಂತ್ರ ಸಿಕ್ಕಿರ್ಲಿಲ್ಲ. ಬಾಲಗಂಗಾಧರ ತಿಲಕರು ಅಥಣಿ ಶಿವಗಳ ಪಾದಕ್ಕೆ ಸಾಷ್ಟಾಂಗ ಹಾಕಿ ಕೇಳ್ತಾರ, ಯಪ್ಪ ನೀವು ಬಹಳ ದೊಡ್ಡ ಜ್ಞಾನಿಗಳದಂತ ಹೇಳ್ಯಾರ, ನೀವು ಅಂದದ್ದು ಆಗ್ತದಂತ ಹೇಳ್ಯಾರ, ಈ ದೇಶಕ್ಕೆ ಯಾವಾಗ ಸ್ವತಂತ್ರ ಸಿಗ್ತದ ಹೇಳ್ರಿ ಅಂತಂದಾಗ ಅಥಣಿ ಶಿವಗಳಂತಾರ, ಸ್ವತಂತ್ರ ಲಘು ಬಗೆಯಿಂದ ಭಾರತಕ್ಕೆ ಸಿಗುತ್ತದ, ಶರೀರ ಸಮೇತ ನಾ ಇರೋದಿಲ್ಲ, ಅದನ್ನ ನೀ ನೋಡಂಗಿಲ್ಲ ಅಂತ ಹೇಳಿದ್ರು. ಜ್ಞಾನಿಯಾಚೆ ಶರೀರ್ ते ಮಿಥ್ಯವೇ ನಿರ್ವಿಕಾರ, ಜೇತೆ ಪಡೆ ತೇಚಿ ಸಾರ ಪುಣ್ಯಭೂಮಿ ಅಂತ ಹೇಳ್ತಾರೆ. ಎಲ್ಲಿ ಜ್ಞಾನಿ ಪಾದ ಇಟ್ಟನ, ಪಾದ ಸ್ಪರ್ಶ ಮಾಡ್ಯಾನ, ಅದ ಪುಣ್ಯಭೂಮಿ ಆಗ್ತದ ಅಂತ ಹೇಳ್ತಾರ. ಹುಬ್ಬಳ್ಳಿ ಸಿದ್ದಾರೂಢರ ಚರಿತ್ರೆಯನ್ನು ಇಲ್ಲಿ ಮಟ್ಟ ತಾವೆಲ್ಲ ಕೇಳಿರಿ. ಜ್ಞಾನಿ ಆಡಿದ ಮಾತು, ಜ್ಞಾನಿ ಕೈ ಇಟ್ಟಂದ್ರೆ ಎಲ್ಲವನ್ನು ಕೂಡ ಬದಲಾವಣೆ ಮಾಡಬಹುದು. ಹುಬ್ಬಳ್ಳಿ ಸಿದ್ದಾರೂಢರ ಕಾಲಾವಧಿಯೊಳಗೆ ಬಹಳ ದೊಡ್ಡ ಮಣಿತನ ಅದು. ಮಗು ಹುಟ್ಟಿತ್ತು, ಗಂಡ ಮಗು, ಮೂಲಾ ನಕ್ಷತ್ರದೊಳಗೆ ಹುಟ್ಟಿತ್ತು. ತಾಯಿ ಸಿದ್ದಾರೂಢರು ಪರಂ ಭಕ್ತರಾಗಿದ್ರು. ಜ್ಯೋತಿಷನ ಹತ್ರ ಹೋಗಿ ಕೇಳಿದಾಗ ಮೂಲಾ ನಕ್ಷತ್ರದೊಳಗ ಮಗು ಹುಟ್ಟಿದ, ಮೂರು ತಿಂಗಳದೊಳಗ ತಂದೆ ಸಾಯ್ಬೇಕು, ಇಲ್ಲಾಂದ್ರ ಮಗು ಸಾಯ್ಬೇಕಂತ ಜ್ಯೋತಿಷ್ಯ ಹೇಳಿದ್ದ. ಇದನ್ನ ಕೇಳಿ ತಂದೆ ಅಂತಾನ, ನಾ ಯಾಕೆ ಸಾಯ್ಲಿ, ಮಗನ್ನ ಕೊಂದು ಬಿಡೋಣ ಅಂತೇಳಿ ತೀರ್ಮಾನ ಮಾಡಿದಾಗ ತಾಯಿ ಕಣ್ಣೀರ್ ಹಾಕುವಂತ ಸಿದ್ದಾರೂಢರ ಮಠಕ್ಕೆ ಬರ್ತಾಳ. ಅವಾಗ ಸಿದ್ದಾರೂಢಪ್ಪ ಅವರ ತಾಯಿ ಮಾತನ್ನ ಕೇಳಿ ಜ್ಯೋತಿಷಿಗಾರನ ಕರ್ಕೊಂಡು ಬಾ ಅಂತ ಹೇಳಿದ್ರು. ಇವತ್ತೇನು ಹುಬ್ಬಳ್ಳಿ ಸಿದ್ದಾರೂಢರ ಮಠ ಕೈಲಾಸ ಮಂಟಪ ಐತೆ, ಸಾವಿರ ಸಾವಿರ ಜನ ಸೇರಿದ್ರು. ಹೆಣ್ಮಗಳು ಏನೋ ವಾಗ್ವಾದ ಆಗ್ತದ ಅಂತೇಳಿ ಸಾವಿರ ಸಾವಿರ ಜನ ಸೇರಿ. ಅವಾಗ ಸಿದ್ದಾರೂಢರಂತಾರ, ಏನ್ ಹೇಳ್ತದ ನಿನ್ನ ಜ್ಯೋತಿಷ್ಯ ಅಂತಂದಾಗ, ಯಪ್ಪ ನನ್ನ ಬುಕ್ಕಿನೊಳಗೆ ಹಿಂಗ ಹೇಳ್ತದರಿ, ಹಿಂಗ ಬರದೀನ್ರಿ, ಮೂರು ತಿಂಗಳ ಮಗು ಸಾಯ್ಬೇಕ್ರಿ, ಇಲ್ಲಾಂದ್ರ ತಂದೆ ಸಾಯ್ತಾನ್ರಿ ಅಂತ ಹೇಳ್ದ.
ಅವಾಗ ಹುಬ್ಬಳ್ಳಿ ಸಿದ್ದಾರೂಢರಂತಾರ, ಯಾವಾಗ ಜನ್ಮ ನಕ್ಷತ್ರ ಜ್ಯೋತಿಷ್ಯ ಬರೀತಿ ಅಂತಂದಾಗ, ಯಪ್ಪ ಮಗು ಜನ್ಮ ಆದಾಗ ಬರೀತೀನ್ರಿ ಅಂತಂದಾಗ, ಅವಾಗ ಸಿದ್ದಾರೂಢರಂತಾರ, ಸಿದ್ದಾರೂಢರ ಶಕ್ತಿ ಹೆಂಗದ ಅಂತಂದ್ರ, ತಾಯಿ ಗರ್ಭದೊಳಗ ಮೂಡ್ತಕ್ಕಂತ ಪಿಂಡಕ್ಕೂ ಮುಕ್ತಿ ಕೊಡೋ ತಾಕತ್ತೈತಿ, ನಿನ್ನ ಜ್ಯೋತಿಷ ಸುಳ್ಳಾಗ್ತದಪ್ಪ, ಸಿದ್ದಾರೂಢರ ವಾಣಿ ಸತ್ಯ ಆಗ್ತದ, ನೂರು ವರ್ಷ ಮಗು ಬದುಕ್ತದ, ಹೋಗಿಬಿಡ ಅಂತ ಹೇಳಿದ್ರು. ಬ್ರಹ್ಮ ಬರೆದಿರ್ತಕ್ಕಂತ ಹಣೆ ಬರವನ್ನ ತಿದ್ದಿ ಹೊಸದಾಗಿ ಬರೀತಕ್ಕಂತ ತಾಕತ್ ಯಾರಿಗಿತ್ತು ಅಂತಂದ್ರೆ ಹುಬ್ಬಳ್ಳಿ ಸಿದ್ದಾರೂಢರಿಗಿತ್ತು. ಅದಕ್ಕಾಗಿ ಶಿವನ ಅವತಾರಿ ಅಂತ ಅವ್ರನ್ನ ಕರೀತಾ ಇದ್ರು. ಶಿವಾವತಾರಿ ಅಂತೇಳಿ ಯಾವತ್ತೂ ಕೂಡ ಅವ್ರನ್ನ ಕರೀತಾ ಇದ್ರು. ಯಾಕೆ ಮಹಾತ್ಮರನ್ನ, ಜ್ಞಾನಿಗಳನ್ನ, ಸಂತರನ್ನ, ಶರಣರನ್ನ, ಸೂಫಿಗಳನ್ನ, ಬ್ರಹ್ಮಜ್ಞಾನಿಗಳನ್ನ ಇವತ್ತು ಕೂಡ ನೆನಪು ಮಾಡ್ಕೊಂತೀವಿ ಅಂತಂದ್ರ, ಹನ್ನೆರಡನೇ ಶತಮಾನದೊಳಗೆ ಬಸವಾದಿ ಶರಣರಾಗಿ ಹೋಗ್ಯಾರ, ಕನಕದಾಸರಾಗಿ ಹೋಗ್ಯಾರ. ಇವರೆಲ್ಲ ನಾಡಿಗಾಗಿ, ಸಮಾಜಕ್ಕಾಗಿ, ಮಣ್ಣಿಗಾಗಿ ಭವ್ಯ ಭಾರತವನ್ನ ಕಟ್ಟುವ ಸಲುವಾಗಿ ಬದುಕಿ ಹೋಗ್ಯಾರ ಅಂತೇಳಿ ಇವತ್ತು ಕೂಡ ನೆನಪು ಮಾಡ್ಕೊಂತೀವಿ. ಬಸವಣ್ಣವ್ರ ಹನ್ನೆರಡನೇ ಶತಮಾನದೊಳಗ ಕಲ್ಯಾಣದೊಳಗ ಕೆಳವರ್ಗದ ವ್ಯಕ್ತಿಯನ್ನ ಹೊಡೆದ ರಕ್ತ ಸಿಕ್ತ ಮಾಡಿ ದಾರಿ ಮಧ್ಯದೊಳಗೆ ಒಗೆದಿರ್ತಾರ. ಯಾರೋ ಒಬ್ಬ ವ್ಯಕ್ತಿ ಬಂದು ಮುಟ್ಟುತ್ತಾನ. ಮುಟ್ಟಿದ ವ್ಯಕ್ತಿ ಯಾರಂತೇಳಿ ಬಿದ್ದಂತ ವ್ಯಕ್ತಿ ಗೊತ್ತಿರೋದಿಲ್ಲ. ಆದ್ರ ಬಿದ್ದಂತ ವ್ಯಕ್ತಿ ಬಾಯೊಳಗೆ ಬರ್ತಿರ್ತದ ಬಸವ ಬಸವ ಬಸವಣ್ಣ ಅಂತ ಹೇಳಿ. ಅವಾಗ ಮುಟ್ಟಿದ ವ್ಯಕ್ತಿ ಕೇಳ್ತಾನ, ಅಲ್ಲಪ್ಪ ನಿನ್ನ ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ, ಅರೇ ಪ್ರಜ್ಞಾವಸ್ಥೆಯೊಳಗದಿ, ನಾನೇ ಮುಟ್ಟಿನಿ, ನಾನೇ ಬಸವಣ್ಣ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂತಂದಾಗ ಬಿದ್ದಂತ ವ್ಯಕ್ತಿ ಅಂತನ, ಯಪ್ಪ ಕಲ್ಯಾಣದೊಳಗೆ ಬಿದ್ದಂತವ್ರನ್ನ ಎತ್ತುವಂತ ಬಸವಣ್ಣ ಬಿಟ್ಟು ಮತ್ತಾರು ಬರ್ಲಿಕ್ಕೆ ಸಾಧ್ಯ, ಅದಕ್ಕೆ ಬಸವಣ್ಣ ಅಂದೀನಿ ಅಂತ ಹೇಳಿ. ಬಸವಣ್ಣ ಎಂತೆಂತವ್ರನ್ನ ಬದಲಾವಣೆ ಮಾಡಿದ್ದ ಅಂತಂದ್ರ, ಕಳ್ಳರನ್ನ, ಕೊಲೆಗಡಕರನ್ನ, ಅಂಧಕಾರಿಗಳನ್ನ, ಮೌಢ್ಯರನ್ನ ಬದಲಾವಣೆ ಮಾಡಿ ಭಕ್ತರನ್ನಾಗಿ ತಯಾರು ಮಾಡಿದ್ದ ಬಸವಣ್ಣ. ಅಲ್ಲಿ ಧರ್ಮ ಇರ್ಲಿಲ್ಲ, ಜಾತಿ ಇರ್ಲಿಲ್ಲ, ಮತ ಇರ್ಲಿಲ್ಲ, ಪಂಥ ಇರ್ಲಿಲ್ಲ, ಮೇಲು ಕೀಳು ಅಂತಿರ್ಲಿಲ್ಲ, ನಾವೆಲ್ಲರೂ ಸಮಾನ ಅಂತಕ್ಕಂಥ ಭಾವ ಇತ್ತು. ಅಲ್ಲಿ ಶರಣ ಧರ್ಮ ತಯಾರಾಗಿ ನಿಂತಿತ್ತು. ಒಂದು ಬದಲಾವಣೆ ಅಂತಂದ್ರ, ಬಸವಣ್ಣವ್ರ ಕಾಲಾವಧಿಯೊಳಗ ಕಲ್ಯಾಣದೊಳಗ ಭದ್ರ ಅಂತ ಒಬ್ಬ ಕಳ್ಳನಿದ್ದ. ಬಸವಣ್ಣವ್ರ ಧರ್ಮ ಪತ್ನಿ ನೀಲಾಂಬಿಕೆಯವ್ರು ಅಲ್ಲೇ ಸುತ್ತಾಡ್ಲಿಕ್ಕೆ ಹೋಗಿರ್ತಾರ. ಆ ಭದ್ರ ಅಂತಕ್ಕಂಥ ಕಳ್ಳನ ಹೆಂಡತಿ ಬಸವಣ್ಣನವರ ಧರ್ಮ ಪತ್ನಿ ನೀಲಾಂಬಿಕೆಯವ್ರ ಮೈ ಮೇಲೆ ಹಾಕೊಂಡಿರ್ತಕ್ಕಂಥ ಬಂಗಾರವನ್ನ ನೋಡಿ ಮೋಹಗೊಂಡು ಕಳ್ಳನಿಗೆ ಹೇಳ್ತಾರ ತನ್ನ ಗಂಡನಿಗೆ, ಬಸವಣ್ಣನವರ ಧರ್ಮ ಪತ್ನಿಯ ಮೈ ಮೇಗಿರ್ತಕ್ಕಂಥ ಎಲ್ಲಾ ಬಂಗಾರವನ್ನ ಕಳ್ಳತನ ಮಾಡಿ ನನಗೆ ತಂದು ಕೊಟ್ರೆ ಇವತ್ತು ಊಟಕ್ಕೆ ಹಾಕ್ತೀನಿ, ಇಲ್ಲ ಇಲ್ಲ ಅಂತ ಹೇಳಿ. ಅವಾಗ ಭದ್ರನಿಗೆ ಬಹಳ ಕಷ್ಟದ ಪರಿಸ್ಥಿತಿ. ಬಸವಣ್ಣವ್ರು ಇರ್ತಕ್ಕಂಥ ಅನುಭವ ಮಂಟಪ ಅಂದ್ರೆ ಮನೆಯೊಳಗೆ, ದಾಸೋಹದ ಮನೆಯೊಳಗೆ ಹೋಗಬೇಕಾಗಿತ್ತಂದ್ರ, ಬಸವಣ್ಣವ್ರ ಮಹಾಮನೆಯೊಳಗೆ ಹೋಗಬೇಕಾಗಿತ್ತಂದ್ರ ನಮ್ಮ ನಿಮ್ಮಂಗ ಪ್ರವೇಶ ಇರ್ಲಿಲ್ಲ. ಹನಿ ಮ್ಯಾಗ ವಿಭೂತಿ ಇರಬೇಕು, ಕೊರಳೊಳಗ ಲಿಂಗ ಇದ್ರ ಮಾತ್ರ ಪ್ರವೇಶ ಇತ್ತು.
ಕಳ್ಳ ಏನ್ ಮಾಡಿದ್ದ ಅಂದ್ರ ಅಲ್ಲೇ ಇರ್ತಕ್ಕಂಥ ವಿಭೂತಿಯನ್ನ ಧಾರಣೆ ಮಾಡಿದ್ದ. ಲಿಂಗ ಕಟ್ಟಬೇಕಲ್ಲ, ಲಿಂಗ ಇರ್ಲಿಲ್ಲ. ಬಿಳಿ ಬಟ್ಟಿ ಒಳಗ ದಾರಿ ಒಳಗ ಹೋಗುವಾಗ ದಾರಿ ಮಧ್ಯದಲ್ಲಿರ್ತಕ್ಕಂಥ ಸಣ್ಣ ಕಲ್ಲನ್ನ ತಗೊಂಡು ಅರವಿ ಒಳಗ ಕಟ್ಟಿ ಲಿಂಗವನ್ನ ಮಾಡ್ಕೊಂಡು ಹೋದ. ಒಳಗೋಗಿ ನೀಲಾಂಬಿಕೆಯವರ ಮೈ ಮ್ಯಾಗಿರ್ತಕ್ಕಂಥ ಎಲ್ಲಾ ಬಂಗಾರವನ್ನ ಮಧ್ಯರಾತ್ರಿ ಕಳ್ತನ ಮಾಡಿದ್ದ. ಇನ್ನೇನು ಮಾಂಗಲ್ಯ ಸರಕ ಕೈ ಹಾಕಬೇಕನ್ನೋದ್ರೊಳಗ ನೀಲಾಂಬಿಕೆ ತಾಯಿಯವ್ರಿಗೆ ಎಚ್ಚರಾಗಿ ಬಿಡುತ್ತದೆ. ಅವಾಗ ತಾಯಿ ಕಳ್ಳ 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 ಅಂತಂದಾಗ ಬಸವಣ್ಣವ್ರು ಎಲ್ಲಾರು ಎದ್ದು ಬಂದ ನಿಲ್ತಾರ. ಎಲ್ಲಿದಾನ ಕಳ್ಳ ಅಂತೇಳಿ ಬಸವಣ್ಣವ್ರು ಕೇಳಿದಾಗ ಇಲ್ಲೇ ನಿಂತಾನ ನೋಡ್ರಿಯಪ್ಪ ಅಂತ ಹೇಳಿದ್ರು ಎಲ್ಲಾರು. ಅವಾಗ ಬಸವಣ್ಣವ್ರು ಕಳ್ಳನಿಗೆ ಕಳ್ಳ ಅನ್ಲಿಲ್ಲ. ಧರ್ಮ ಪತ್ನಿ ಕಳ್ಳ ಕಳ್ಳ ಅಂತಂದ್ರು ಸಹಿತ ಬಸವಣ್ಣವ್ರು ಕಳ್ಳ ಅಂತ ಕಳ್ಳನಿಗೆ ಕರೀಲಿಲ್ಲ. ಒಡನಿರ್ದ ಸತಿಯನ್ನು ನಂಬಿರ್ದೇನಯ್ಯ, ಕಳ್ಳನ ಮನೆಗೆ ಬಲುಗಳ್ಳನೊಬ್ಬ ಬಂದರೆ ಕೂಡಲ ಸಂಗಮನಲ್ಲದೆ ಮತ್ತಾರು ಬರ್ಲಿಕ್ಕೆ ಸಾಧ್ಯದ, ಕೂಡಲ ಸಂಗಮ ಬಂದಾನ ಅಂತ ಹೇಳಿದ್ರು. ಅವಾಗ ಕಳ್ಳಂತನ, ಯಪ್ಪ ತಾಯಿಯವ್ರಿಗೆ ಬೈಬ್ಯಾಡ್ರಿ, ನಾ ಕಳ್ಳನ ಅದೀನಿ, ಒಳಗ ಬರ್ಬೇಕಾದ್ರೆ ವಿಭೂತಿ ಧಾರಣೆ ಮಾಡ್ಕೋಬೇಕು, ವಿಭೂತಿ ಹಚ್ಕೊಂಡೇನ್ರಿ, ಅದ್ರ ಲಿಂಗ ಕಟ್ಕೋಬೇಕಲ್ಲ, ನನ್ನ ಹತ್ರ ಲಿಂಗ ಇರ್ಲಿಲ್ಲ, ಕಲ್ಲು ಕಟ್ಕೊಂಡ್ ಬಂದಿನ್ರಿಪ್ಪ, ತಾಯಿಯವ್ರಿಗೆ ಬೈಬ್ಯಾಡ್ರಿ, ಬೇಕಾದ ಕಲ್ಲು ನೋಡ್ರಿ ಅಂತೇಳಿ ಬಟ್ಟಿ ಬಿಚ್ಚಿ ಕಲ್ಲನವ್ರ ಎದುರಿಗೆ ಹಿಡಿತಾನ. ಅವನ ಕೈಯೊಳಗಿದ್ದ ಕಲ್ಲಾಗೆ ಇರ್ತದ. ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣವರ ದೃಷ್ಟಿ ಅದರ ಮ್ಯಾಗ ಬಿದ್ದ ಕಲ್ಲಿದ್ದದು ಲಿಂಗವಾಗಿ ಪರಿವರ್ತನೆ ಆಗ್ತದ, ಭಕ್ತಿಯ ತಾಕತ್ತು ಅಂತ ಹೇಳ್ತಾರೆ. ನಾನೇನು ಬಹಳ ಸಮಯವನ್ನು ತಗೊಳ್ಳೋದಿಲ್ಲ, ಇನ್ನೂ ಮಹಾತ್ಮರು ಮಾತನಾಡೋರು ಅದಾರ. ನಮ್ಮ ಬದುಕು ಬಹಳ ವ್ಯರ್ಥ ಆಗಿ ಹೋಗ್ಯದ, ಕಳ್ಕೋಬಾರ್ದು. ಕಲಬುರಗಿ ಶರಣ ಬಸಪ್ಪನವ್ರಂತ ಆಗಿ ಹೋದ್ರು. ಮಠದೊಳಗ ಹೂ ಹರಿತಾ ಇದ್ರು ತೋಟದೊಳಗ ಯಾರೋ ಒಬ್ಬ ಭಕ್ತ ಓಡಿ ಬಂದ, ಯಪ್ಪ ನನ್ನ ಮಗನ ಮದುವೆ ಐತ್ರಿ, ಒಂದ್ ಐವತ್ತು ಸಾವಿರ ರೂಪಾಯಿ ಕೊಡ್ರಿ ಅಂತಂದ. ಕಲಬುರಗಿ ಶರಣ ಬಸಪ್ಪನವ್ರ ಅಂತಾರ, ನಾನು ಮಠಾಧೀಶ ಸ್ವಾಮೀಜಿಯಪ್ಪ, ನನ್ನ ಹತ್ರ ಎಲ್ಲಿದ ಹಣ ಬರ್ತದ ಅಂದ್ರು. ಯಪ್ಪ ಏನ್ ಮಾಡ್ತೀರಿ ಗೊತ್ತಿಲ್ಲ, ಐವತ್ತು ಸಾವಿರ ರೂಪಾಯಿ ಕೊಡ್ಲೇಬೇಕ್ರಿ ಅಂತಂದಾಗ ನನ್ನ ಹತ್ರ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ರು. ಅಷ್ಟ್ರೊಳಗ ತೋಟದೊಳಗೆ ಒಂದೊಂದು ನಾಗರಹಾವು ಬರ್ತದ. ಅವಾಗ ಶರಣ ಬಸಪ್ಪನವ್ರ ಅಂತಾರ, ಆ ನಾಗರಹಾವು ಬಂತಲ್ಪ ಅದನ್ನ ಮುಟ್ಟು ನಿನಗೆ ಒಳ್ಳೇದಾಗ್ತದ ಅಂತಂದ್ರು. ಅವಾಗ ಭಕ್ತಂದ, ಶರಣ ಬಸಪ್ಪನವ್ರ ರೊಕ್ಕ ಕೊಡಂಗಾದ್ರ ಕೊಡ್ರಿ, ಆ ನಾಗರಾವ್ ಮುಟ್ಟಿ ನಮ್ಮನ್ನು ಕೊಲ್ಲಬೇಕಂತ ಮಾಡಿರಿ ಅಂದ್ರೆ ಅಂದು. ಇಲ್ಲೋ ನಿನಗೆ ಚಲೋ ಆಗ್ತದ ಮುಟ್ಟು ಅಂತಂದ್ರೆ ಮುಟ್ಲಿಲ್ಲ. ಅಲ್ಲೇ ಹುತ್ತಿತ್ತು, ಹುತ್ತದೊಳಗ ಮುಖ ಮುಂದೆ ಮಾಡಿ ಎಪ್ಪತ್ತು ಪರ್ಸೆಂಟ್ ನಾಗರ ಒಳಗೋಯ್ತು, ಮೂವತ್ತು ಪರ್ಸೆಂಟ್ ಬಾಲ ಮಾತ್ರ ಹೊರಗುಳಿದೈತು. ಈಗರೇ ಮುಟ್ಟು ಚಲೋ ಆಗ್ತದ ಅಂದ್ರು. ಅವಾಗ ಭಕ್ತನ ತಲೆ ಒಳಗ್ ಬಂದದ, ಮುಖ ಮುಂದೆ ಮಾಡಿ ಒಳಗ್ ಹೋಗ್ಯದ, ನಾ ಏನ ಮುಟ್ಟಿದ್ರೆ ಕಡಿದದನ ನೋಡೋನು ಒಂದು ಕ್ಷಣ ಅಂತ ಬಾಲ ಮುಟ್ಟಿದ. ಮುಟ್ಟಿದ ಮೂವತ್ತು ಪರ್ಸೆಂಟ್ ಬಾಲ ಬಂಗಾರ ಆಗಿ ಅವನ ಕೈಯಾಗ ಬರ್ತದ.
ಅವಾಗ ಭಕ್ತನ್ ತಲೆಯಾಗ ಬರ್ತದ, ಶರಣ ಬಸಪ್ಪನವ್ರ ಕಡೆ ನೋಡ್ದ, ಯಪ್ಪ ಮುಖ ಮುಂದೆ ಮಾಡಿ ಹಾ ಒಳಗ್ ಹೋಗೈತ್ರಲ್ಲ, ಈಗ ಬಾ ಅಂತೇಳ್ರಿ ಅಂದ್ರು. ಹೋಗೈತ್ ಹೋಗಂದ್ರು. ಆಯುಷ್ಯ ಹತ್ತತ್ತು, ಹತ್ತು ಹತ್ಲೇ ನೂರು, ನಿದ್ರೆಗೆ ಹೋಗ್ಯಾವ ಐವತ್ತು, ಪ್ರಾಯಕ್ಕೆ ಇಪ್ಪತ್ತು, ಪ್ರಾಯದಲ್ಲಿ ಮಾಡಿದ ಗಾಯಕ್ಕೆ ಮೂವತ್ತು ಅಂತ ಹೇಳ್ತಾರೆ. ಹೋಯ್ತು ಐವತ್ಮೂರು ವರ್ಷ ಎಲ್ಲ. ಅತಿಥಿಯಾಗಿ ಬಂದೀವಿ ನಾವೆಲ್ಲ. ಅದಕ್ಕ ಮಹಾತ್ಮರ ಕಾಲಜ್ಞಾನ ಹೇಳ್ಯಾರ, ಬಿದ್ಯುವಂತಿರು ಮಕ್ಕಳಿರ ಭೂಮಿ ಎದ್ದೆದ್ದು ಬಡದೀತು ಮಕ್ಕಳಿರ, ಹದ್ದು ಕಾಗಿ ಹರ್ಕೊಂಡು ತಿನ್ನುವ ದಿನಮಾನಗಳು ಬರ್ತಾವ ಬಲು ಎತ್ತರ, ರೊಕ್ಕದ ಗಡಿಗೆ ಹೊತ್ತು ಇವಾಗ ಬಿಕ್ಕಿ ಬಿಕ್ಕಿ ಹತ್ತಿರೋ ಮಕ್ಕಳಿರ ಅಂತ ಹೇಳ್ತದ. ಉಳವಿ ಚನ್ನ ಬಸವಣ್ಣವ್ರು ಹೇಳ್ತಾರ, ಕಲಿಯುಗದೊಳಗ ಉಳವಿಯ ಚೆನ್ನನು ಹುಟ್ಟಿ ಬರುವಾಗ ಜೊಳ್ಳ ಜೊಟ್ಟೆಲ್ಲ ಹಾರಿ ಹೋಗಿ ಗಟ್ಟಿ ಕಾಳಷ್ಟ ಉಳಿತಾವ ಅಂತ ಹೇಳ್ಯಾರ. ಮತ್ತ ಕೋವಿಡ್ ಒಳಗ ನಿಮಗ ನಮಗ ಏನೂ ಆಗ್ಲಾರ್ದ ನಾವು ಜೀವಂತ ಅದೀವಿ ಅಂದ್ರೆ ಅಥಣಿ ಶಿವಗಳ ಆಶೀರ್ವಾದದಿಂದ ನಾವೆಲ್ಲ ಗಟ್ಟಿ ಕಾಳಾದೀವಿ. ಮತ್ತ ನಾವು ಏನು ಬೇಡಬೇಕು? ಶಿವಗಳ ಗದ್ದಿಗೆ ಮೂರ್ತಿ ಮುಂದೆ ನಿಂತು ಕೈ ಮುಗಿದು ಏನ್ ಕೇಳಬೇಕಾಗ್ಯದ? ಜಾಲವಾದಿ ಗ್ರಾಮದವ್ರು ನಾವೆಲ್ಲರೂ ಆರಾಮಿರ್ಲಪ್ಪ, ನಮ್ಮೆಲ್ಲರ ಕಣ್ಣೀರ್ ಒರೆಸು. ಬಿಜಾಪುರ ಜಿಲ್ಲೆಯವರು ಇಡೀ ಕನ್ನಡ ನಾಡಿನ ಜನರ ಕಣ್ಣೀರ್ ಒರೆಸು ಅಂತ ಕೇಳಬೇಕಾಗ್ಯದ. ಆದ್ರ ನಾವೇನ್ ಕೇಳಕತ್ತೀವಿ? ಇಲ್ಲಿ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಗತ್ತರಿಗೆ ಅಂತ ಬರ್ತದ ಭಾಗ್ಯವಂತಿ ದೇವಿ. ತಾವೆಲ್ಲ ತಾಯಂದ್ರಿ ಕೇಳಿರಿ? ಹೂವನ್ರಿ? ನಿದ್ದೆ ಬಂದವನ್ ಮತ್ತೆ ಇಲ್ಲಲ್ರಿ? ಹಾ, ಸಾಕಾಗಿದ್ರೆ ಬಿಡ್ತೀನಿ ಮತ್ತ ನಡೀತದ. ಹಾ, ಗತ್ತರಿಗೆ ಭಾಗ್ಯವಂತಿಗೆ ಒಂದ್ ಎರಡು ಮೂರು ತಿಂಗಳ ಹಿಂದೆ ಬುದ್ಧಿ ಒಬ್ಬ ಹೆಣ್ಮಗಳು ಕೇಳಿದ ಘಟನಾ ಇದು. ಐವತ್ತು ರೂಪಾಯಿ ನೋಟಿನ ಮ್ಯಾಗ ಬರೀತಾಳ, ಮುಂದಿನ ಅಮಾಸಿಗೆ ಬಂದಾಗ ಐದು ಸಾವಿರ ರೂಪಾಯಿ ಹಾಕ್ತೀನಿ, ಸಿಡಿ ಆಡ್ತೀನಿ, ಅದರ ಮುಂದಿನ ಅಮಾಸಿಗೆ ಬರೋದ್ರಾಗ ನನಗೆ ಹೆಂಗ ಆಶೀರ್ವಾದ ಮಾಡು ಅಂತಂದ್ರ ನಮ್ಮ ಅತ್ತಿ ಮಾವ ಸಾಯುವಂಗ ಆಶೀರ್ವಾದ ಮಾಡು. ನಡೆದ ಘಟನಾ ರೀ, ಹೊಸಾದ್ ಹೇಳ್ತಾ ಇಲ್ಲ, ಟಿವಿ ಒಳಗೂ ಬಂದದ, ಪತ್ರಿಕೆ ಒಳಗೂ ಬಂದದ. ಇನ್ನೊಬ್ಬ ತಾಯಿ ಬೇಡ್ಕೊಂತಾಳ, ಅಕ್ಕ ಸಾಯಿಲಿ ಅಕ್ಕನ ಗಂಡನ ಮದುವೆ ಆಗ್ತೀನಿ. ಎಲ್ಲಿ ಹೊಂಟದ್ರಿ? ಕೇಳಬೇಕು ಕೇಳಬೇಕು, ಹೆಂಗ ಕೇಳಬೇಕಂತಂದ್ರ ಆಯುಷ್ಯ ಇರೋದ್ರೊಳಗ ಕೊನೆಗಾಲಕ್ಕೆ ಮುಕ್ತಿ ಕೇಳೋದು ಬೇಡ, ಕಳ್ಕೊಂಡು ನೋಡಕ್ ಬ್ಯಾಡ್ರಿ. ಇಲ್ಲೇನು ಕುಂತಾರಲ್ಲ ಮಹಾತ್ಮರ ಮ್ಯಾಗಿನವ್ರು, ಸಾಮಾನ್ಯವಾಗಿ ಹುಟ್ಟಿ ಬಂದವ್ರು ಅಂತ ತಿಳ್ಕೊಳ್ಬ್ಯಾಡ್ರಿ. ಹಿಂದಿನ ಶರಣರು ಹಿಂದಿಲ್ಲೇನ ಬೇಡ. ಈಗ ಹುಬ್ಬಳ್ಳಿ ಸಿದ್ದಾರೂಢರು ಶಿವಗಳ ಚರಿತ್ರೆ ಕೇಳಕತ್ತೀವಿ, ಇದ್ದಾಗ ಕಳ್ಕೊಂಡಿವಿ, ಈಗ ಮೂರ್ತಿ ಮಾಡಿ ಮ್ಯಾಗ ಅಭಿಷೇಕ ಮಾಡಿ ನಮಸ್ಕಾರ ಮಾಡ್ತೀವಿ. ಏನ್ ಮಾಡೋದದ ಬದುಕು ಕಳ್ಕೊಂಡು ಹುಡುಕಾಕತ್ತೀವಿ. ಮಹಾತ್ಮರು ಇದ್ದಾಗ ಅವ್ರ ಪಾದ ಸೇವಾ ಮಾಡಿ ದರ್ಶನ ಮಾಡಿ ಅವ್ರ ಜೊತೆ ಸಂಭಾಷಣೆ ಮಾಡಿ ಬದುಕನ್ನ ನಿತ್ಯ ಮುಕ್ತ ಮಾಡ್ಕೋಬೇಕಾಗ್ಯದ. ಯಾವಾಗ ಎದ್ದು ಹೋಗ್ತದ ಗೊತ್ತಿಲ್ಲ, ಯಾವಾಗ ಬಿದ್ದು ಹೋಗ್ತದ ಗೊತ್ತಿಲ್ಲ, ಯಾವಾಗ ಸೋರಿ ಹೋಗ್ತದ ಗೊತ್ತಿಲ್ಲ.
ಕೋವಿಡ್ ಒಳಗ ಬಹಳ ಜನರ ಶರೀರ ಹೋಗ್ಯಾವ. ಸಾವಿರ ಎಕರೆ ಭೂಮಿ ಇದ್ದವ್ರದ್ದು ಬಿಟ್ಟಿಲ್ಲ, ಬಹಳ ದೊಡ್ಡ ಮಂತ್ರಿ ಅದನಂದ್ರು ಬಿಟ್ಟಿಲ್ಲ, ಬಹಳ ದೊಡ್ಡ ಮಠಾಧೀಶ ಅದೇನಂದ್ರು ಬಿಟ್ಟಿಲ್ಲ. ಕೆಲವು ಜನ ನೋಡಿರ್ಬೇಕು ಟಿವಿ ಒಳಗ್, ಕೋವಿಡ್ ಒಳಗ್ ಸತ್ತಾಗ ಹೆಣ ಮಣ್ಣೊಳಗ್ ಹೂಳುವಾಗ ಒಂದಿಷ್ಟು ಸುತ್ತಳಿ ಬಿಚ್ಚಿದಕ್ಕ ಕಟ್ಟಿಗಿಲೆ ತಿವದಾರ. ತಿವದಾರ ಇಲ್ರಿ? ಹಾ, ಹೆಂಡತಿ ಮುಟ್ಟಿಲ್ಲ, ಮಕ್ಕಳು ಮುಟ್ಟಿಲ್ಲ, ರೊಕ್ಕ ಮುಟ್ಟಿಲ್ಲ, ಕೈಯಾಗ ಕೆಲಸ ಮಾಡುವ ಆಳುಗಳು ಮುಟ್ಟಿಲ್ಲ. ಯಾಕೆ ಮುಟ್ಟಿಲ್ಲ? ನನಗೂ ಬರ್ತದ. ಬಿದ್ದು ಹೋಗು ಶರೀರ. ಅದಕ್ಕೆ ಮಹಾತ್ಮರು ಹೇಳ್ಯಾರ, ಅಥಣಿ ಶಿವಗಳು ಯಾರೋ ಒಬ್ಬರು ಕೇಳಿದ್ರಂತ, ಯಪ್ಪ ಶಾಸ್ತ್ರ ಹೇಳುವಂಗಿಲ್ಲ, ಪುರಾಣ ಹೇಳುವಂಗಿಲ್ಲ, ತರ್ಕ ಮಾಡುವಂಗಿಲ್ಲ, ನಾಲ್ಕೈದು ಸಾಲಿನೊಳಗೆ ಹೇಳುವಂಗಿಲ್ಲ, ಒಂದೇ ಮಾತನ್ನ ಮುಕ್ತಿ ಅಂದ್ರೆ ಹೇಳ್ಬೇಕ್ರಪ್ಪ, ಹಂಗ ಬದುಕ್ತೇನ್ರಿ ಅಂತಂದಾಗ ಅಥಣಿ ಶಿವಗಳು ಹೇಳಿದ್ರಂತ, ತಮ್ಮ ಇದ್ದಂಗಿರ್ಬೇಕು, ಇಲ್ಲದಂಗಿರ್ಬೇಕು, ಇದಕ್ಕೆ ಜ್ಞಾನ ಕೊಟ್ಟ ಬ್ರಹ್ಮಜ್ಞಾನಿ ಒಂದಿನ ಕರಿತಾನ, ಸುಮ್ಮನೆ ಎದ್ದು ಹೋಗುವಂಗಿರ್ಬೇಕು, ಅದ ಮುಕ್ತಿ ಅಂತ ಹೇಳಿದ್ರಂತೆ. ಸಾಕ್ ಬಿಡ್ತೀನಿ, ಯಾಕೊಂಡಿದ್ದು ಬಂದಾರ ಬಾಳೋ ತಿಳಿದ್ರ ನನ್ನ ಪರಿಸ್ಥಿತಿ ಹೆಂಗಾಗ್ಬಾರ್ದು ಅಂದ್ರ, ಇಲ್ಲೆಲ್ಲ ಬಹಳ ಚಲೋ ತಾಯಂದ್ರ ಜಲ್ದಿನ ಬಂದು ಕುಂತಾರಿ ಬುದ್ಧಿ. ಆ ಬೀದರ್ ಜಿಲ್ಲೆ ಒಳಕಿಂಡಿ ಅಂತ ಒಂದು ಹಳ್ಳಿಗೆ ಹೋಗಿದ್ದೆ. ರಾತ್ರಿ ಹನ್ನೆರಡು ಗಂಟೆಗೆ ಪುರಾಣ ಕೊಟ್ಟಿದ್ರು ನಾನು. ಒಂದ್ ಗಂಟೆ ಮಠ ಮಾಡಿದ ಎಲ್ಲಾ ತಾಯಂದ್ರ ಚಪ್ಪಾಳಿ ಹೊಡಿದು ಖುಷಿಯಾಗಿದ್ರು. ಬಹಳ ದೊಡ್ಡ ವೇದಿಕೆ ರೀ ಬುದ್ಧಿ ಅದು. ಒಂದೂವರೆ ಆಯ್ತು, ನಾನು ಬಿಡ್ಲೇ ಇಲ್ಲ. ಆಮೇಲೆ ಏನ್ ಮಾಡಿದೆ, ಮತ್ತೆ ಹೇಳಾಕತ್ತಿದ್ದ ಊರಿನ ಗೌಡ್ರು ಏನ್ ಮಾಡಿದ್ರ ಅಂದ್ರೆ ಆಫೀಸ್ನ್ಯಾಗ ಹೋಗಿ ಬಂದೂಕ್ ತಗೊಂಡ್ ಹೆಗಲಿ ಹಾಕೊಂಡು ವೇದಿಕೆ ಮುಂದೆ ಅಡ್ಡಾಡ್ಲಿಕ್ಕತ್ರು. ನಾನು ಗೌಡ್ರ ಏನೋ ಊಟ ಮಾಡಿರ್ಬೇಕು, ವಾಕಿಂಗ್ ಮಾಡತ್ತಿರ್ಬೇಕಂತ ಖುಷಿಯಾಗಿ ಮತ್ತೆ ಇಪ್ಪತ್ತು ನಿಮಿಷ ಹೇಳಿದೆ. ಆಮೇಲೆ ಸಂಶಯ ಬಂತು, ಯಾಕ್ರಿ ಗೌಡ್ರು ವಾಕಿಂಗ್ ಮಾಡಾಕತ್ತೀರಿ ಅಂತಂದಾಗ, ಗುರುಗಳು ಬಾಳ್ ಚಂದ ಹೇಳಾಕತ್ತೀರಿ ಹೇಳ್ರಿ, ನಿಮಗಲ್ಲ ನಿಮ್ಮನ್ನ ಕರ್ಕೊಂಡು ಬಂದ ಹುಡುಕಾಡಕತ್ತೀನ್ರಿ ಅಂದ್ರು ಅವ್ರು. ನಮ್ದೇನ್ ಹಂಗ ಆಗೋಂಗಿಲ್ಲಲ್ರಿ? ಹಾ, ನಡೀತಿತ್ತಲ್ರಿ? ಹಾ, ಯಾಕಂದ್ರೆ ಅವಾಗ ತಿಳ್ಕೊಂಡೇನೆ ಅಪ್ಪವ್ರ ಬದ್ದಲ್ಲಿ ಹೇಳುವಾಗ ಬಹಳ ಚಂದ ಕೇಳಾಕತ್ತೀವಿ, ಹೌದಲ್ರಿ? ಯಾಕ್ರಿ ಇನ್ನೊಂದು ಹತ್ತು ನಿಮಿಷ ಐದು ನಿಮಿಷ ಹೇಳ್ಬಿಡ್ತೀನಿ. ಇರ್ಲಿ, ಬಹಳ ಖುಷಿ ಅನಿಸ್ತದ. ಜ್ಞಾನಿಗಳ ಆಟ ಬಲ್ಲವರು ಯಾರು ಅಂತ ಹೇಳ್ತಾರ. ಯಾಕೆ ನಾನು ಆಯುಷ್ಯ ವ್ಯರ್ಥ ಮಾಡ್ಕೋಬಾರ್ದು ಅಂತ ಹೇಳಿದೆ ಅಂತಂದ್ರ, ನೀವೆಲ್ಲ ಬಹಳ ಪುಣ್ಯವಂತರದಿರಿ. ಕೋವಿಡ್ ದೊಳಗು ನಿಮಗ್ ಏನೂ ಆಗಿಲ್ಲ ಅಂದ್ರ ಭಗವಂತ ಶಿವಗೆ ಯಾಕೆ ನಮ್ಮನ್ನ ಜೀವಂತ ಇಟ್ಟಾನಂದ್ರ, ನಮ್ಮಿಂದ ಈ ನಾಡಿಗೆ, ಈ ಮಣ್ಣಿಗೆ, ಈ ಸಮಾಜಕ್ಕೆ ಏನೋ ಸೇವಾ ಆಗುವುದದ, ಅದನ್ನು ಕಳ್ಕೋಬಾರ್ದು. ಎಷ್ಟೋ ಜನ ಬಂಗಾರ ಬೆಳ್ಳಿ ಬಿಟ್ಟು ಬಂದು ಶರಣರಾಗ್ಯಾರ. ಕಾಶ್ಮೀರದೊಳಗ ಮಹಾದೇವ್ ಭೋಪಾಲ್ ಅಂತೇಳಿ ಬಹಳ ದೊಡ್ಡ ರಾಜ ಇದ್ದ. ಬಂಗಾರದ ಕಿರೀಟ ಹಾಕ್ತಾ ಇದ್ದ, ಬಂಗಾರದ ಪಾದರಕ್ಷೆ ಹಾಕ್ತಾ ಇದ್ದ, ಬಂಗಾರದ ಸಿಂಹಾಸನ ಮ್ಯಾಗ ಕುಂಡಿರ್ತಾ ಇದ್ದ. ಕಲ್ಯಾಣದೊಳಗ ಬಸವಣ್ಣವರ ತತ್ವಕ್ಕೆ ಶರಣ ಹೋಗಿ ಕಲ್ಯಾಣಕ್ಕೆ ಬಂದು ಕಟ್ಟಿಗೆ ಮಾರಿ ಮೂಳೆಗೆ ಮಾರಾಯನಾಗಿ ಬದುಕ್ತಾ ಇದ್ದ. ಬಸವಣ್ಣವರು ಒಂದಿನ ಕೇಳ್ತಾರ, ಶರಣರೇ ಕಾಶ್ಮೀರ ಚಲೋ ಇತ್ತು, ಕಲ್ಯಾಣ ಚಲೋ ಇತ್ತು ಅಂತಂದಾಗ ಮೋಳಿಗೆ ಮಾರಯ್ಯನವ್ರು ಹೇಳ್ತಾರ, ಬಸವಣ್ಣನವರೇ ಕಾಶ್ಮೀರದೊಳಗೆ ಹೆಂಗಿತ್ತಂದ್ರ ಬಂಗಾರದ ಕಿರೀಟ ಹಾಕೊಂಡಾಗ ಲಕ್ಷ ಲಕ್ಷ ಚಿಂತೆ ಇತ್ತು, ಅನ್ಯಾಯದ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ಕಲ್ಯಾಣದೊಳಗೆ ಹೆಂಗದ ಅಂದ್ರ ಬೆವರು ಸುರಿಸಿ ಕಾಯ್ಕ ಮಾಡಿ ಬಂದ ಹಣದೊಳಗೆ ಪ್ರಸಾದ ಮಾಡಿ ಊಟ ಮಾಡಕತ್ತೀನಲ್ರಿಪ್ಪ, ನಿಜವಾದ ಆನಂದ ಕಲ್ಯಾಣದೊಳಗೈತಿ, ಕಾಶ್ಮೀರದೊಳಗಿಲ್ಲ ಅಂತ ಹೇಳಿದ್ರು. ಹೆಂಗ ಬದುಕಬೇಕಾಗ್ಯದ ನಾವೆಲ್ಲ, ಯಾವ ರೀತಿ ನಾವು ಬಯಸ್ತೀವಿ. ಗರಗದ ಮಡಿವಾಳಪ್ಪ ಅಂತ ಆಗಿ ಹೋದ್ರು, ತ್ರಿಕಾಲ ಲಿಂಗ ಪೂಜಾ ನಿಷ್ಠರವ್ರು, ಬ್ರಿಟಿಷರ ಅಧಿಕಾರ ಅವಧಿ. ಲಂಡನ್ದಿಂದ ಧಾರವಾಡ ಜಿಲ್ಲಾಧಿಕಾರಿ ಹೆಂಡತಿ ಲಂಡನ್ದಿಂದ ಧಾರವಾಡಕ್ಕೆ ಬಂದಿದ್ರು. ಅವಾಗ ಜಿಲ್ಲಾಧಿಕಾರಿ ಹೇಳ್ತಾನ, ಇಲ್ಲೇ ಗರಗಂತದ ಒಬ್ಬರ ಜ್ಞಾನಿಗಳದಾರ, ದರ್ಶನ ಮಾಡ್ಕೊಂಡು ಬರೋಗಂತ ಹೆಂಡತಿಗೆ ಹೇಳ್ತಾರ. ಅವಾಗ ಮೊಬೈಲ್ ಸಂಪರ್ಕ ಇರ್ಲಿಲ್ಲ, ಯಾರಾದ್ರೂ ಹೋಗಿ ಮುಟ್ಸಿದ್ರ ಅಷ್ಟ ಸುದ್ದಿ ಮುಟ್ತಾ ಇತ್ತು. ಜಿಲ್ಲಾಧಿಕಾರಿ ಹೆಂಡತಿ ಧಾರವಾಡದಿಂದ ಗರಗದ ಮಠಕ್ಕೆ ಬರೋದ್ರೊಳಗ ಗರಗದ ಮಡಿವಾಳಪ್ಪನವ್ರ ಮಠದಿಂದ ಹೊರಗೆ ಬರ್ತಾರ. ಒಬ್ಬ ಶಿಷ್ಯ ಎಲೆ ತಿನ್ಕೊಂತ ಕುಂತಿದ್ದ. ಅವಾಗ ಹೇಳ್ತಾರ, ಇವತ್ ಎಲೆ ಸುಣ್ಣ ತಂಬಾಕ ನಾನ್ ಹಚ್ಚಿ ಕೊಡ್ತೀನಪ್ಪ ತಿನ್ನು, ಆದ್ರ ಬಾಯೊಳಗೆ ಏನ್ ರಸ ಬರ್ತೈತಿಲ್ಲ ಅದನ್ನ ಎಲ್ಲಿ ಉಗುಳಂತೀನಿ, ಯಾರ ಮುಖದ ಮ್ಯಾಗ ಉಗುಳ್ತೀನಿ ಅಲ್ಲಿ ಉಗುಳಬೇಕಪ್ಪ ಅಂತ ಹೇಳಿದ್ರು. ಹುಣ್ರಿಯಪ್ಪ ಅಂದ. ಅಷ್ಟ್ರೊಳಗ ಧಾರವಾಡ ಜಿಲ್ಲಾಧಿಕಾರಿ ಹೆಂಡತಿ ಮಠದ ಬಾಗಿಲೊಳಗೆ ಬಂದ ನಿಂದಿರ್ತಾಳ. ಆ ಹೆಣ್ಮಗಳು ಬಂದ ನಿಂತಾಳಲ್ಲ, ಆಕೆ ಮುಖದ ಮ್ಯಾಗ ಉಗುಳಿ ಬಿಡು ಅಂದ್ರು ಅವ್ರು. ಅವಾಗ ಶಿಷ್ಯ ಅಂದ, ಯಪ್ಪ ಜಿಲ್ಲಾಧಿಕಾರಿ ಹೆಂಡತಿ ಉಗುಳಿದ್ರ ನಿಮ್ಮನ್ನ ನನ್ನ ಕೂಡಿ ಅರೆಸ್ಟ್ ಮಾಡ್ತಾರೆ ಎಚ್ಚರ ಅಂತಂದ. ಅವಾಗ ಗರಗದ ಮಡಿವಾಳಪ್ಪನವ್ರು ಹೇಳ್ತಾರ, ಸದ್ಗುರು ವಾಕ್ಯ ಪರಿಪಾಲನಾ ಶಿಷ್ಯಾಂಚ ಮುಖ್ಯ ಲಕ್ಷಣ, ಗುರು ಹೇಳಿದ ಮಾತು ನಡೆಸುದಷ್ಟ ನಿನ್ನ ಕಾಯ್ಕದಪ್ಪ, ಉಗುಳಿ ಬಿಡಂತಂದಿದ್ರು. ಶಿಷ್ಯ ಉಗುಳಿ ಬಿಟ್ಟಿದ್ದ. ಧಾರವಾಡದ ಜಿಲ್ಲಾಧಿಕಾರಿ ಹೆಂಡತಿ ಗರಗದ ಮಡಿವಾಳಪ್ಪನವ್ರನ್ನ ಬೈಕೊಂತ ಧಾರವಾಡಕ್ಕೆ ಹೋಗ್ತಾಳ. ಗಂಡ ಹೇಳ್ತಾಳ, ಈ ಕ್ಷಣ ಗರಗದ ಮಡಿವಾಳಪ್ಪನನ್ನ ಶಿಷ್ಯನನ್ನ ಅರೆಸ್ಟ್ ಮಾಡದೇ ಇದ್ರ ನನ್ನ ದೇಶಕ್ಕೆ ನಾನು ವಾಪಸ್ ಹೋಗ್ತೀನಿ ಅಂತಂದಾಗ ಜಿಲ್ಲಾಧಿಕಾರಿ ಸೀಟಿನೊಳಗೆ ನೋಡೋದಿಲ್ಲ, ಹೆಂಡತಿ ಮುಖ ನೋಡಿದ್ದ ಅರ್ಥ ಆಗಿತ್ತು. ರಟ್ಟಿ ಹಿಡ್ಕೊಂಡು ಕರ್ಕೊಂಡೋಗಿ ಕನ್ನಡಿ ಮುಂದೆ ನಿಲ್ಲಿಸ್ತಾನ. ನೋಡು, ಜಗತ್ತಿನ ಎಲ್ಲ ದವಾಖಾನೆ ಒಳಗೆ ತೋರಿಸಿ, ಅಂಗಾಲದಿಂದ ನೆತ್ತಿ ಮಠ ತೊನ್ನು ರೋಗಿ, ಜಗತ್ತಿನ ಯಾವ ದವಾಖಾನೆ ಒಳಗೂ ವಾಸಿ ಆಗಿಲ್ಲ. ಭಾರತದ ಒಬ್ಬ ಸಂತ ಧಾರವಾಡ ಜಿಲ್ಲೆಯ ಗರಗದ ಮಡಿವಾಳಪ್ಪ ಶಿಷ್ಯನ ಬಾಯೊಳಗೆ ಎಲಿ ತಿನಿಸು ಉಗುಳ್ಸ್ಯಾನಲ್ಲ, ಇಡೀ ರೋಗ ವಾಸಿ ಆಗೈತಿ, ಇದು ಭಾರತದ ಅಧ್ಯಾತ್ಮ ಅಂತ ಹೇಳಿದ. ಲಿಂಬೆಯನ್ನು ಕೊಡ್ಲಿಲ್ಲ, ಪ್ರಸಾದ ಕೊಡ್ಲಿಲ್ಲ, ಶಿಷ್ಯನ ಬಾಯೊಳಗೆ ಎಲಿ ತಿನಿಸು ಉಗುಳಿಸಿದ್ರೆ ರೋಗ ವಾಸಿ ಆಗಿತ್ತು. ನೋಡಿ ಎಷ್ಟು ಬದಲಾವಣೆ ಆಗಿತ್ತು. ಕೊನೆ ಒಂದು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ದೆ. ಜಾಲವಾದಿ ಅಂತ ಗ್ರಾಮದು ಅಕ್ಕ ತಂಗಿಯನ್ನ ಒಂದೇ ಮನೆ ಅಣ್ಣ ತಮ್ಮಗ ಮದುವೆ ಮಾಡಿ ಕೊಟ್ಟಿದ್ರು. ಅತ್ತಿ ಬಹಳ ಗಟ್ಟಿ ಮುಟ್ಟಿದ್ರು, ಕಾಟದ ಮ್ಯಾಗ ಅತ್ತಿ ಕುಂತಿದ್ರು. ಹೊಸದಾಗಿ ಬಂದು ಸೊಸೆಯರು ಇಬ್ರು ಚಾಪಿ ಮ್ಯಾಗ ಕುಂತ ಕಾಲು ಒತ್ತಾ ಇದ್ರು.
ಅತ್ತಿ ತಲೆ ಒಳಗೊಂದು ವಿಚಾರ ಬರ್ತದ. ಇಬ್ರು ಸೊಸೆಂದ್ರ ಹೊಸದಾಗಿ ಬಂದಾರ, ಕಾಲು ಒತ್ತಾಕತ್ಯಾರ, ಇವ್ರಿಬ್ರು ಪರೀಕ್ಷೆ ಮಾಡುವಂತ ಭಾವ ಬರ್ತದ. ಅತ್ತೆ ಅಂತಾಳ, ನೀವಿಬ್ರು ಚಾಪಿ ಮ್ಯಾಗ ಕುಂತ ಕಾಲು ಒತ್ತಾಕತ್ತೀರಿ, ನಾ ಕಾಟದ ಮ್ಯಾಗ ಕುಂತೀನಿ, ಒಂದ್ ವೇಳೆ ನಾನಾ ಚಾಪಿ ಮ್ಯಾಗ ಕುಂತ್ರ ನೀವಿಬ್ರು ಏನ್ ಮಾಡ್ತೀರಿ ಅಂತಂದಿದ್ರು. ಅವಾಗ ಸೊಸೆಂದ್ರ ಅಂತಾರ, ಏನಿಲ್ರಿ ಅತ್ತಿಯವ್ರ, ನಿಮ್ಮ ಸರಿ ಸಮ ಕುಂಡ್ರು ತಾಕತ್ತ ನಮ್ಮದಲ್ಲ, ನೀವು ಚಾಪಿ ಮ್ಯಾಗ ಕುಂತ್ರ ನಾವು ನೆಲದ ಮ್ಯಾಗ ಕುಂಡಿರ್ತೀವಿ ಅಂದ್ರು. ಒಂದ್ ವೇಳೆ ನಾನಾ ನೆಲದ ಮ್ಯಾಗ ಕುಂತ್ರ ನೀವಿಬ್ರು ಏನ್ ಮಾಡ್ತೀರಿ ಅಂತಂದಿದ್ರು. ಅವಾಗ ಸೊಸೆ ಅಂದ್ರ ಅಂತಾರ, ಏನಿಲ್ರಿ ಅತ್ತಿಯವ್ರ, ನೀವು ನೆಲದ ಮ್ಯಾಗ ಕುಂತ್ರ ನೆಲದಾಗ ಎರಡ್ ತಗ್ ತಗ್ ತಗ್ಗಿನ್ಯಾಗ ಕುಂಡಿರ್ತೀವ್ರಿ ಅಂದ್ರು. ಅವಾಗ ಬಿಡ್ಬೇಕಾಗಿತ್ತು ಅತ್ತಿ. ಒಂದ್ ವೇಳೆ ನಾನಾ ತಗ್ಗಿನ್ಯಾಗ ಕುಂತ್ರ ನೀವಿಬ್ರು ಏನ್ ಮಾಡ್ತೀರಿ ಅಂತ ಅತ್ತಿ ಅಂದಿದ್ಳು. ಸೊಸೆ ಅಂದ್ರ ಸಿಟ್ಟು ಜೀರೋದಿಂದ ನೂರಕ್ ಬಂದಿತ್ತದು. ಏನಿಲ್ರಿ ಅತ್ತಿಯವ್ರು, ಬಹಳ ಚಲೋ ಆತ್ರಿ, ನೀವು ತಗ್ಗಿನ್ಯಾಗ ಕುಂತ್ರ ಮ್ಯಾಗ ಮಣ್ಣ ಮುಚ್ಚಿ ಚಾಪಿ ಹಾಸಿ ಕಾಟಿಟ್ಟು ಕಾಟದ ಮ್ಯಾಗ ನಾವಿಬ್ರು ಮಾತಾಡ್ಕೋತ ಕುಂಡಿರ್ತೀವ್ರಿ ಅಂದ್ರು. ಎಷ್ಟ್ ಚಂದ ನಗ್ತಾರ ನೋಡ್ರಿ ತಾಯಂದ್ರು, ಎಷ್ಟು ಖುಷಿಯಾಗಿರ್ಬೇಕು ಅವ್ರಿ. ಬದುಕನ್ನೋದು ಬಹಳ ಇಲ್ಲ, ಬದುಕನ್ನೋದು ಬಹಳ ಇಲ್ಲ. ಭಗವಂತ ಕೊಟ್ಟಿರ್ತಕ್ಕಂಥ ಆಯುಷ್ಯದೊಳಗ ಅತಿಥಿಯಾಗಿ ಬಂದೀವಿ. ಒಬ್ಬೊಬ್ಬರಿಗೆ ಒಂದೊಂದು ಪಾತ್ರ ಕೊಟ್ಟಾನ. ನಮಗ ಪ್ರವಚನ ಮೂಲಕ ತಮ್ಮ ಸೇವಾ ಮಾಡೋ ಭಾಗ್ಯ ಕೊಟ್ಟಾನ. ಈ ಪ್ರವಚನ ಕೇಳಿ ಮಸ್ತಕದೊಳಗೆ ತುಂಬಿಕೊಂಡು ಬದುಕು ಹಸನು ಮಾಡ್ಕೊಳ್ಳೋ ಭಾಗ್ಯ ನಿಮಗ್ ಕೊಟ್ಟಾನ. ಭಗವಂತ ಕೊಟ್ಟಿರ್ತಕ್ಕಂಥ ಭಾಗ್ಯದೊಳಗ ನಮ್ಮ ಮನೆಯೊಳಗಿರ್ತಕ್ಕಂಥ ಹೆಣ್ಮಗಳು ಮತ್ತೊಮ್ಮೆ ಮನೆ ಮನೆಗೆ ಹೋದಾಗ ಅಲ್ಲಿ ಮಗಳಂತ ನೋಡಿದ್ರೆ ಆ ಮನಿ ಹೆಣ್ಮಗಳನ್ನ ನನ್ನ ಮನೆಯೊಳಗ ನಾನು ಮಗಳಂತ ನೋಡಿದ್ರೆ ಎಂದೂ ಜಗಳ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಭೇದ ಭಾವ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಮೊಬೈಲ್ ಜಗತ್ತಿನೊಳಗ ಪಾಶ್ಚಿಮಾತ್ಯ ಸಂಸ್ಕೃತಿಯೊಳಗ ನಮ್ಮ ತನವನ್ನ ನಾವೆಲ್ಲ ಮರೆತು ಕುಂತೀವಿ, ಎಲ್ಲ ವ್ಯರ್ಥ ಆಗಿ ಹೊಂಟದ. ಅದಕ್ಕಾಗಿ ಬದುಕು ಮಹಾತ್ಮರ ಕಟ್ಟಿ ಕೊಟ್ಟಾರ. ಆ ದಾರಿಯೊಳಗ ನಾವು ನೀವೆಲ್ಲ ಇರೋಣ, ನಾಮಸ್ಮರಣೆಯನ್ನ ಮಾಡ್ತಾ ಇಂಥ ಮಹಾತ್ಮರ ನುಡಿಯನ್ನ ಕೇಳ್ತಾ ನಮ್ಮ ನಿಮ್ಮೆಲ್ಲರ ಬದುಕನ್ನು ಉದ್ಧಾರ ಮಾಡ್ಕೊಳ್ಳೋಣ ಅಂತೇಳಿ ನನ್ನೆರಡು ಮಾತುಗಳನ್ನ ತಮ್ಮೆಲ್ಲರ ಪಾದಕರ್ಪ.